ಹೇಳಿ ಹೇಳಿ. ಇಲ್ಲ, ಇದು ಬರೀ MLA ministers ಅಷ್ಟೇ ಬಂದ್ರೆ ನೀವು ಮನವಿ ತಗೊಳೋದು? DPR secretary ಇಲ್ಲಿ ವಿಧಾನಸೌಧ ಒಳಗಡೆ ಒಂದು ಮನವಿ ತೊಗೊಳಕ್ ಬಂದ್ರೆ ಮೂರ್ ಮೂರ್ ಸತಿ ಬಂದಿದ್ದೀವಿ. ಬರೀ ಟಪಾಲೆಲ್ಲ ಕೊಟ್ಟೋಗಿ, ಟಪಾಲೆಲ್ಲ ಕೊಟ್ಟೋಗಿ ಅಂತಂದ್ರೆ ಹೆಂಗೆ? ಇದು ಒಂದ್ಸತಿನಾ? ಇದು ಸ್ಟೂಡೆಂಟ್ಸ್, ಲಕ್ಷಾಂತರ ವಿದ್ಯಾರ್ಥಿಗಳು ಭವಿಷ್ಯ ಇದೆ. ಒಂದು ಮನವಿ ಇಸ್ಕೊಂಡು ಅಲ್ಲಿ ಸಮಸ್ಯೆ ಏನಿದೆ ಅಂತ ಹೇಳ್ತಾ ಇಲ್ಲ ಅಂತಂದ್ರೆ ಇವರು DPR secretary ಏನಕ್ಕಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಸರ್ಕಾರ ಏನಕ್ಕಿಂತ ಈ ತರ ವ್ಯಕ್ತಿಗಳನ್ನ DPR secretary ಆಗಿ ಮಾಡಿದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಡೀ ರಾಜ್ಯದ ಸಮಸ್ಯೆಗಳು ಯಾವ ರೀತಿ ಬಗೆಹರಿಸಬೇಕು? ಒಂದು ಮನ್ವಿ ಸರ್, ಮೂರನೇ ಟೈಮ್ ಬಂದಿದ್ದೀನಿ. ಮೂರನೇ ಟೈಮ್ ಬಂದ್ರು ಟಪಾಲ ಕೊಟ್ಟೋಗಿ, ಟಪಾಲ ಕೊಟ್ಟೋಗಿ ಅಂತಂದ್ರೆ ಏನು ಸಮಸ್ಯೆ ಏನು ಹೇಳಿದ್ರು? ಈ ಸಮಸ್ಯೆ ಏನು ಮುಂದಿರೋದು ಹೋಗ್ಲಿ. KPSC ಅವ್ರು ಅವ್ರ ಇಷ್ಟ ಬಂದಂಗೆ ಅವ್ರು ಮಾಡ್ತಿದ್ದಾರೆ. ಇವ್ರು ಏನಾಗ್ತಿದೆ, ಸರ್ಕಾರ ಇವರಿಗೆ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. ಮೀಟಿಂಗ್ ಆಗಿದೆಯಾ ಇಲ್ವೋ ಅಂತ ತಿಳ್ಕೊಳೋದು ಹೆಂಗೆ? ವಿಚಾರ ಆದ್ರೂ ಮುಟ್ಬೇಕಲ್ವಾ? ಇವ್ರಿಗೆ ಬರೀ ಏನು ಪೊಲಿಟಿಷಿಯನ್ಸು, ಟ್ರಾನ್ಸ್ಫರು ಅಂಥವ್ರು ಅಷ್ಟೇ ಬೇಕಾ ಬರ್ಬೇಕಲ್ಲಿ? ಬರೀ MLA ministers ಅಷ್ಟೇ ಇರೋದು ಅಂತ ಹಾಕ್ಬಿಡಿ ಬೋರ್ಡು.